ಈ ಪ್ರಾಸ್ತಾವಿಕ ಈ ಬಂಜಾರ ಸೇವಾ ಸಂಘ ಸಂಸ್ಥಾಪಕರು ನನ್ನ ಮಾವನವರಾದ ಎಲ್ ಗೋವಿಂದ ನಾಯಕ್ ಅವರು, ದಿವಂಗತ ಗೋವಿಂದ ನಾಯಕರು ಅವತ್ತು ಈ ಊರಲ್ಲಿಲ್ಲ, ಅವರು ಇಲ್ಲ ಈಗ. ಜೊತೆಗೆ ನನ್ನ ಅನಂತ ನಾಯಕ್ ಅವರನ್ನು, ಟೋಗ್ಯ ನಾಯಕ್ ಅವರನ್ನು, ರೂಪ್ಲಾ ನಾಯಕ್ ಅವರನ್ನು ನಾವು ಈ ಸಂದರ್ಭದಲ್ಲಿ ಯಾಕೆ ಸ್ಮರಿಸ್ತೀವಿ ಅಂತಂದರೆ, ಅವರು ಈ ಸಮಾಜಕ್ಕೆ, ಈ ತಾಲೂಕಿಗೆ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವ್ರು ಯಾರೂ ಇವತ್ತು ಇಲ್ಲ. ಈ ಬಂಜಾರ ಸಮಾಜ ಕಟ್ಟೋದಕ್ಕೋಸ್ಕರ ಅವರು ತಮ್ಮ ತನುಮನ ಧನವನ್ನೆಲ್ಲ ವಿನಿಯೋಗಿಸಿ ಸನ್ಮಾನ್ಯ ಶ್ರೀ ಗೋವಿಂದ ನಾಯಕ್ ಉಜ್ಜನಿಪುರ ನಮ್ಮೂರವರು, ನಮ್ಮ ಮಾವನವರು, ಸೂರಗೊಂಡನಕೊಪ್ಪ ಸಂಸ್ಥಾಪಕ ಕಾರ್ಯಾಧ್ಯಕ್ಷರಾಗಿದ್ದರು. ಅವರ ಎಷ್ಟು ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು ಅಂದರೆ, ನಾವು ಅದನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಚಾಲು ಮಾಡಬೇಕಾದ್ರೆ ಅವರು ಟ್ರ್ಯಾಕ್ಟ್ರ್ ತಗೊಂಡು ಬರ್ತಾ ಇದ್ವಿ ನಾವು. ನಮ್ಮೂರಾಗ ಅದು ಒಂದೇ ಟ್ರ್ಯಾಕ್ಟ್ರ್ ಇದ್ದಿದ್ದು. ಆ ಟ್ರ್ಯಾಕ್ಟರ್ ತಗೊಂಡು ಜನ ಕರ್ಕೊಂಡು ಚಿಕ್ಕಬಾಸೂರು ತಾಂಡದ ನನ್ನ ನಮ್ಮ ಬಾಂಧವರು ಆ ನಗಾರಿ ಅವನ್ನೆಲ್ಲ ತಗೊಂಡು ಬಂದು ಸೂರಗೊಂಡನ ಕೊಪ್ಪನ ಚಾಲು ಮಾಡೋದು. ಅಲ್ಲಿಂದ ಏಳು ಬಿಡುಗಳು ಆಗ್ತಾ ಬಂದವು. ಇವತ್ತು ಒಂದು ರಾಜ್ಯ ಮಟ್ಟದ ಸಮಿತಿಯನ್ನು ಕೂಡ ನಾವಿದ್ದಾಗಲೇ ಮಾಡಿ ಈಗ ಅದಕ್ಕೆ ರುದ್ರಪ್ಪ ಲಮಾಣಿಯವರು ರುದ್ರಪ್ಪ ಲಮಾಣಿಯವರು ಅಧ್ಯಕ್ಷರಾಗಿದ್ದಾರೆ. ಈಗ ಈ ಸಮಾಜನ ನಾನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹೊನ್ನಾಳಿಗೆ ಬಂದೆ ವೈದ್ಯಾಧಿಕಾರಿಯಾಗಿ. ಅವತ್ತು ನನ್ನನ್ನು ವರ್ಗ ಮಾಡಿಸಿದ್ದು ಡಿ ಜಿ ಬಸವನಗೌಡರು. ಇಲ್ಲಿ ಹೊನ್ನಾಳಿ ವರ್ಗ ವೈದ್ಯಾಧಿಕಾರಿಯಾಗಿ ಬಂದಾಗ ಇಲ್ಲಿ ಯಾವುದೇ ಬಂಜಾರರ ಚಟುವಟಿಕೆಗಳು ಇರಲಿಲ್ಲ ನೋಡ್ರೆ. ಇಲ್ಲಿ ನಾನು ವೈದ್ಯನಾಗಿ ಬಂದಾಗ ಹೊನ್ನಾಳಿನಲ್ಲಿ ಯಾವುದೇ ಬಂಜಾರರ ಚಟುವಟಿಕೆಗಳು ಇರಲಿಲ್ಲ. ಹೌದೇನ್ರಿ ಏಕೆಂದ್ರೆ ಆ ನೀವು ಸಾಕ್ಷಿ, ಎಸ್, ಗೌಡ್ರು ಸಾಕ್ಷಿ ಹಾಕಿದ್ಮೇಲೆ ಮುಗೀತು, ಮಾಫ್. ಆಗ ಈ ಸಮಾಜವನ್ನು ಒಗ್ಗೂಡಿಸಿ ಈ ಸಮಾಜವನ್ನ ವಿದ್ಯಾಭ್ಯಾಸದ ಕಡೆಗೆ ತಗೊಂಡು ಹೋಗಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಈ ಸಮಾಜವನ್ನ ನಾನು ಡಿ ಜಿ ಬಸವನಗೌಡರು ಇದ್ದಾಗ, ಸನ್ಮಾನ್ಯ ದಿವಂಗತ ಗಂಗಣ್ಣವರಿದ್ದಾಗ, ಎಚ್ ಪಿ ಕೃಷ್ಣಮೂರ್ತಿ ಅವರಿದ್ದಾಗ ನಾನು ಈ ನಿಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ ಆ ಸೀಟ್ಗಳನ್ನು ಹಂಚೋ ಒಂದು ಕಮಿಟಿನಲ್ಲಿ ಇರ್ತಿದ್ದು ನಾವು. ಆ ಸೀಟ್ಗಳನ್ನು ಎಸ್ ಸಿ ಎಸ್ ಟಿಗಳಿಗೆ ಆ ಕಮಿಟಿನಲ್ಲಿ ವೈದ್ಯರನ್ನ ಹಾಕೊಂಡಿರೋರು, ಆದ್ರೆ ನನ್ನ ಹೆಸರು ಬಂದ್ಬಿಡೋದು. ನಾವೇನು ಮಾಡ್ತಿದ್ವಿ, ನಾವು ಯಾವ ಊರಿಗೆ ಶಾಲಾ ಸೌಲಭ್ಯಗಳಿಲ್ವೋ, ಯಾವ ಊರುಗಳಿಗೆ ಓಡಾಟಕ್ಕೆ ಸೌಲಭ್ಯಗಳಿಲ್ವೋ, ಯಾವ ಊರಲ್ಲಿ ಬಡತನ ಹೆಚ್ಚಾಗಿರ್ತದೋ ಅಂಥವ್ರನ್ನ ಸೆಲೆಕ್ಷನ್ ಮಾಡ್ತಿದ್ವಿ ಮಕ್ಕಳನ್ನ. ಆವಾಗ ಅವರಿಗೆ ಹಾಸ್ಟೆಲ್ಗಳನ್ನು ಕೊಡ್ತಿದ್ವಿ. ನಾವು ಒಂದ್ಸಾರಿ ಸನ್ಮಾನ್ಯ ದಿವಂಗತ ಕೃಷ್ಣಮೂರ್ತಿ ಅವರಿಗೂ ನಮಗೂ ಜಗಳ ಆಗ್ಬಿಟ್ಟಿತ್ತು ವಿಚಾರ. ಯಾಕೆ ಅಂತಂದ್ರೆ ನಾವು ಕೊಟ್ಟಿರೋ ಲಿಸ್ಟು ಎಮ್ ಎಲ್ ಎ ಕೊಡೋ ಲಿಸ್ಟೇ ಬೇರೆ. ಎಮ್ ಎಲ್ ಎಗಳಿದಾರಲ್ಲ ಇವರು ಜನ ನಿಮ್ಮ ಎಲ್ಲರ ಮಾತು ಕೇಳ್ತಾರೆ. ಅವರಿಗೆ ಮಾಹಿತಿ ಇರೋದಿಲ್ಲ, ಗ್ರೌಂಡ್ ರಿಪೋರ್ಟ್ ಇರೋದಿಲ್ಲ. ಆಗ ನಾವೇನು ಮಾಡ್ತಿದ್ವಿ, ನಾವು ಇಂಥ ಬಡವ್ರನ್ನ, ಭಾಳ ಹಿಂದುಳಿದ ಸಮಾಜಗಳಿಂದ ಬಂದಿರೋರ್ನ ಇವ್ರನ್ನೆಲ್ಲ ಹಾಸ್ಟೆಲ್ಗಳಿಗೆ ಸೇರಿಸಿದ್ರೆ ಎರಡು ಅಕ್ಷರ ಕಲಿತಾರೆ ಅಂತ. ನಾನು ಒಂದ್ಸರಿ ಸರ್ವೆ ಮಾಡಿಸಿದೆ ನೋಡ್ರಿ. ಆ ಸರ್ವೆ ಮಾಡಿಸಿದಾಗ ಚೀಲಾಪುರದಲ್ಲಿ ಮ್ಯಾಕ್ಸಿಮಮ್ ಓದಿರೋದು ಅವತ್ತು ಐದನೇ ಕ್ಲಾಸೇ ಚೀಲಾಪುರದಲ್ಲಿ ಮತ್ತೆ ಹನುಮಸಾಗರ್ ತಾಂಡದಲ್ಲಿ ಐದನೇ class was the highest education. ಅಂತ ಒಂದು ಸಮುದಾಯನ, ಸಮಾಜವನ್ನ ಮೇಲೆತ್ತೋದಕ್ಕೋಸ್ಕರ ಅವಿರತ ಶ್ರಮ ಪಟ್ಟಿರೋದ್ರಲ್ಲಿ ನನ್ನ ಮಾವನವರಾದ ಗೋವಿಂದ ನಾಯಕರ ಪಾತ್ರ ಮಹಾ ಇದೆ. ಜೊತೆಗೆ ಎಲ್ಲ ಎಮ್ ಎಲ್ ಎಗಳು, ಯಾವ ಎಮ್ ಎಲ್ ಎಗಳಿಗೂ ಕೂಡ ನಾವು ಏ ಇಂಥದ್ದು ಮಾಡಿಕೊಡ್ರಿ ಅಂತಂದರೆ ಯಾರು ಯಾವತ್ತೂ ಡಿಲೇ ಮಾಡಿಲ್ಲ, ನಮ್ಮ ವಿರೋಧಿಗಳು ಕೂಡ. ಆದ್ದರಿಂದ ಈ ಸಮಾಜವನ್ನು ಕಟ್ಟೋದಕ್ಕೋಸ್ಕರ ಶ್ರಮ ಪಟ್ಟಿರುವಂಥ ವ್ಯಕ್ತಿಗಳು. ಈಗ ಮೊನ್ನೆ ಈ ಸಮಾಜದ ಈ ಈ ಸಂಘವನ್ನು ಮಾಡಬೇಕಾದ್ರೆ ಸಾವಿರದ ಒಂಬೈನೂರ ಹನ್ನೆರಡು ಹನ್ನೆರಡು ಹದಿಮೂರರಲ್ಲಿ ರಿಜಿಸ್ಟರ್ ಮಾಡಿಸಿದ್ರು ನಮ್ಮ ದೂದ ನಾಯಕರು. ಶಿವರಾಮ್ ನಾಯಕರ ಅಧ್ಯಕ್ಷರಾಗಿದ್ದರು, ದೂದ ನಾಯಕರ ಅಧ್ಯಕ್ಷರಾಗಿದ್ದರು. ಆ ನಂತರ ನಮ್ಮ ಶಂಕರ ನಾಯಕರು ಯಾವ ಚಿಕ್ಕಬಸವ ತಂಡ ಅವರ ಅಧ್ಯಕ್ಷರಾಗಿದ್ದರು. ಇವರೆಲ್ಲ ಅಧ್ಯಕ್ಷತೆಯಲ್ಲಿ ಈ ಸಂಘ ನಡೆಸುವಂತ ಜವಾಬ್ದಾರಿ ಇವ್ರ ಮೇಲಿತ್ತು. ಆದ್ರೆ ಅದು ಕಾರಣಾಂತರದಿಂದ ಬೇರೆ ಬೇರೆ ವ್ಯತ್ಯಾಸ ಆಗೋಗಿದೆ. ನೀವೆಲ್ಲ ನಮ್ಮ ಹುಡುಗರು ಊರಿಗೆ ಬಂದಾಗೆಲ್ಲ ಕೇಳಿದಿರಂತೆ, ಯಾಕೆ ಹಿಂಗಾಗಿದೆ, ಯಾಕೆ ಹಿಂಗಾಗಿದೆ, ಯಾಕೆ ಹಿಂಗಾಗಿದೆ. ಗೌಡರು ಕೂಡ ನಮ್ಗೆ ಕೇಳಿದ್ರು, ಯಾಕೆ ಹಿಂಗಾಗಿದೆ, ಯಾಕೆ ಹಿಂಗಾಗ್ತದೆ ಅಂದ್ರೆ ಸಮಾನ ಮನಸ್ಕರಿಲ್ಲದೆ ಇದ್ರೆ ಅಲ್ಲಿ ಭ್ರಷ್ಟಾಚಾರದ ವಾಸನೆಗಳು ಇರೋದ್ರಿಂದ ಮತ್ತೆ ಸಮಾಜದ ಹೆಸರಿನಲ್ಲೇನೆ ಶೋಷಣೆ ಮಾಡುವಂತ ಜನ ಹುಟ್ಕೊಂಡಿರೋದ್ರಿಂದ ಇಂಥ ಸಮಸ್ಯೆ. ಅಲ್ವಾ? ಸಮಾಜಕ್ಕೆ ಶೋಷಣೆ ಮಾಡುವಂಥದ್ದು ಅವ್ರಿಗೆಲ್ಲ ರಾಜಕಾರಣಿಗಳಿಗೆ ಗೊತ್ತಿದೆ, ಸಮಾಜನೇ ಸಮಾಜಕ್ಕೆ ಶೋಷಣೆ ಮಾಡುವಂತ ಆ, ಈ ಸಮಾಜವನ್ನ ನಮ್ಮ ರವಿ ನಾಯಕರು ನಡೆಸ್ಕೊಂಡು ಹೋಗ್ತಾರೆ. ನಾವು ಬರೇ ಬಂಜಾರ ಸಂಘ, ಬಂಜಾರ ಸಂಘದಿಂದ ವಿಸಿಟಿಂಗ್ ಕಾರ್ಡ್ ಸಂಘಗಳು ಆಗಬಾರ್ದು, ವಿಸಿಟಿಂಗ್ ಕಾರ್ಡ್ ಸಂಘಗಳಾಗಬಾರ್ದು. ಸಂಘಗಳು ಸಕ್ರಿಯವಾಗಿರ್ಬೇಕು, ಮತ್ತೆ ಸಮಾಜಮುಖಿಯಾಗಿರ್ಬೇಕು, ಮತ್ತೆ ಸಮಾಜವನ್ನ ಸರಿದಾರಿಗೆ ತಗೊಂಡೋಗುವಂತ ಚಿಂತನೆ ಇರುವಂತ ಜನ ಈ ಸಂಘಕ್ಕೆ ಬರಬೇಕು ಅನ್ನುವಂಥ ವಾದದವರು ನಾವು. ಹಾಗಾಗಿ ಏನಾಗಿದೆಯೋ ಗೊತ್ತಿಲ್ಲ, ಆದ್ರೆ ಈ ಸಂಘವನ್ನ ಸರಿದಾರಿಗೆ ತಗೊಂಡು ಹೋಗುವಂತ, ಕಿವಿ ಹಿಂಡಿ ತಗೊಂಡು ಹೋಗುವಂತ ಜವಾಬ್ದಾರಿ ಸಮಾಜಕ್ಕಿದೆ. ಮತ್ತೆ ನಮ್ಮ ಸಮ ಸಮಾಜಗಳು, ವೀರಶೈವ ಲಿಂಗಾಯತರ ಸಮಾಜ ಇರ್ಬೋದು, ಕುರುಬ ಸಮಾಜದ ಸಮಾಜ ಇರ್ಬೋದು, ವಾಲ್ಮೀಕಿ ಸಮಾಜ, ಭೋವಿ ಸಮಾಜಗಳು ಎಲ್ಲವೂ ನಮ್ಮ ಜೊತೆಗಿದ್ದಾವೆ. ನಮ್ಮ ಜೊತೆಗೆ ಅವ್ರ ಕಾರ್ಯವನ್ನ ಈಗೇನಾದರೂ ನಮಗೆಲ್ಲ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಂದರೆ ಎಜುಕೇಶನಲ್ ಒಂದು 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 ಅಂದಾಜು ನಮಗೆ ಬರಬೇಕು ಅಂದರೆ ನಾವು ವೀರಶೈವ ಸಮಾಜನ ನಾವು ಹೆಚ್ಚಿನದಾಗಿ ನೆನೆಸ್ಕೊತೀವಿ. ನಾನು ಉಜ್ಜನಿಪುರದಲ್ಲಿ ಹುಟ್ಟಿದ್ದು. ಉಜ್ಜನಿಪುರದಲ್ಲಿ ನಾವು ವೀರಶೈವರ ಜೊತೆಗೆ ಬೆಳೆದಿದ್ದು. ಅವ್ರು ಹೆಂಗೆ ಓದಿದ್ರು ಹಂಗೆ ನಾವು ಕೂಡ ಓದಿದ್ವಿ. ಅವ್ರು ಹೆಂಗೆ ದುಡಿಮೆ ಮಾಡಿದ್ರು ಹಂಗೆ ನಾವು ದುಡು ದುಡಿಮೆ ಮಾಡಿದ್ವಿ. ಹಾಗಾಗಿ ಈ ನಾಗರಿಕ ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಂಥ ಒಂದು ವ್ಯವಸ್ಥೆನ ಕಲ್ಪನೆ ಮಾಡೋದಕ್ಕೆ ವೀರಶೈವ ಸಮಾಜ ಹೆಚ್ಚಿನ ಒತ್ತನ್ನು ನಮಗೆ ಕೊಟ್ಟಿದೆ ಅಂದರೆ ಅದೇ ನನಗೇನು ಹೆಚ್ಚು ಅಂತ ಅನ್ಸಲ್ಲ. ಅದರಿಂದ ಯಾವ ಸಮಾಜ ಆರ್ಥಿಕವಾಗಿ ಬಲಿಷ್ಠರಿರ್ತಾರೋ, ವಿದ್ಯೆಯಲ್ಲಿ ಬಲಿಷ್ಠರಿರ್ತಾರೋ ಅವ್ರ ಜೊತೆಗೆ ನಾವು ಇದ್ರೆ ಮಾತ್ರ ನಮಗೆ ಕಲಿಯಕ್ಕೆ ಸಾಧ್ಯವೇ ವಿನಃ ನಾವೇ ನಮ್ಮದೇ ಆದಂಥ ಒಂದು ಶೈಲಿಯಿಂದ ಇದು ಸಾಧ್ಯ ಇಲ್ಲ. ಎಲ್ಲ ಸಮಾಜಗಳ ಜೊತೆಗೂ ನಾವು ಬದುಕಬೇಕು. ಅದಕ್ಕೋಸ್ಕರ ಈ ಸಂಘ ಸಂಸ್ಥೆಗಳು ಕೆಲಸ ಮಾಡಬೇಕು. ಇವು ಕೆಲಸ ಮಾಡಲಿಲ್ಲ, ಅವ್ರು ಹೆಂಗ್ ಬೇಕಂತ ಬೆಳೆದು ಬಿಡ್ತಾವೆ. ಆದ್ರಿಂದ ನಾವು ಎಲ್ಲರೂ ಸೇರಿ ನಮ್ಮ ಒಂದು ಒಂದು ದೊಡ್ಡ ಪ್ರಾಜೆಕ್ಟನ್ನು ಇಟ್ಕೊಂಡಿದ್ದೀವಿ ನೋಡ್ರಿ. ಆ ಪ್ರಾಜೆಕ್ಟನ್ನು ಈಗ ಹೇಳೋದಿಲ್ಲ, ನಾವು ಮಾಡಿದ್ಮೇಲೆ ಹೇಳ್ತೀವಿ. ಬಂಜಾರ ಸಮಾಜ ಸಂಘ ಹೊನ್ನಾಳಿ ತಾಲೂಕು ಒಂದು ದೊಡ್ಡ ಯೋಜನೆಯನ್ನು ಹಾಕೊಂಡಿದೆ, ನ್ಯಾಮತಿ ಮತ್ತು ಹೊನ್ನಾಳಿ. ಆ ಯೋಜನೆಯನ್ನು ನಾವು ಇವತ್ತು ಹೇಳಲ್ಲ, ಇದನ್ನು ಮಾಡಿದ ನಂತರ ಮತ್ತೆ ನಿಮಗೆ ಇನಾಗ್ರೇಷನ್ ಕರೆಸ್ತೀವಿ ವಿನಯ್ ಕುಮಾರ್ ಸಾಹೇಬ್. ಅಲ್ಲೇ ತನಕ ನಾವು ಇದನ್ನ ಗೌಪ್ಯವಾಗಿ ಇಟ್ಕೋಬೇಕು. ಜೊತೆಗೆ ನೀವೆಲ್ಲರೂ ಏನು ನಾಯಕ ಡಾವು ಕಾರ್ಬಾರಿಗಳು ಅಂತ ಏನು ನಮ್ಮಲ್ಲಿದೆ, ಇದು ತಲತಲಾಂತರದಿಂದ ತಲತಲಾಂತರದಿಂದ ನಮ್ಮಲ್ಲಿ ಆ ಸಿಸ್ಟಮ್ ಇದೆ. That is called ನಮ್ಮಲ್ಲಿ democratic setup. I think ಆ ಡೆಮಾಕ್ರೆಟಿಕ್ ಸೆಟಪ್ ಅನ್ನ B R Saheb B R Ambedkar ಅವರು ಲಂಬಾಣರಿಂದಲೇ ಕಲ್ತಿರ್ಬೋದೇನೋ ಅಂತ ಅನುಮಾನ ನನಗಿದೆ. ಯಾಕೆಂದ್ರೆ ನಮ್ಮಲ್ಲಿ ನಾಯಕ ಹೇಳಿದ ಮೇಲೆ ನಾವು ಯಾರು ಅವ್ರ ಮಾತನ್ನು ಮೀರೋದಿಲ್ಲ. ಅವನು ಕಾರ್ಬಾರಿ ಅಂದ್ರೆ ಕಾರ್ಯದರ್ಶಿ ಅವ, ಅವನು ಹೇಳಿದ ಮೇಲೆ ನಾವು ಮಾತನ್ನು ಮೀರೋದು. ಡಾವ್ ಅಂತ ಒಬ್ಬನಿರ್ತಾನೆ. ಆ ಡಾವ್ ಅಂತಂದ್ರೆ ಅವರು ನಮ್ಮಲ್ಲಿ ಗೌರವಾಧ್ಯಕ್ಷರಿದ್ದಂಗೆ, is the decision maker ಅಂತ ಒಂದು ಸಮಾಜದಲ್ಲಿ ಹುಟ್ಟಿರೋದ್ರಿಂದ ತಾವೆಲ್ಲರೂ ತಾವೆಲ್ಲರೂ ಬೇರೆ ಸಮಾಜದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡೇ ನಾವು ಜೀವನವನ್ನು ರೂಪಿಸ್ಕೋಬೇಕು. ನಮಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅವಕಾಶಗಳಿರ್ತದೆ ಆ ಅವಕಾಶಗಳನ್ನು ತಗೋಬೇಕು. ಸನ್ಮಾನ್ಯ ಎಚ್ ಬಿ ಮಂಜಪ್ಪನವರು ಬಯಲುಸೀಮೆ ಅಧ್ಯಕ್ಷರು, ಮಂಡಳಿ ಅಧ್ಯಕ್ಷರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಈ ಸಮಾಜವನ್ನ ಈ ಕಾರ್ಯದರ್ಶಿಗಳು, ಅಧ್ಯಕ್ಷರು ಇವರು ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ನಮ್ಮ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಆರ್ ನಾಗಪ್ಪನವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಆದ್ದರಿಂದ ನಾವು ನಿಮ್ಮನ್ನ ಸುಮ್ಮನೆ ಸುಮ್ಮನೆ ಇಲ್ಲಿ ಕರೆಸಿಲ್ಲ. ಕರೆಸಿರೋದ್ರ ಹಿಂದೆ ನಿಮ್ಗೆಲ್ಲರ ಅಭಿಪ್ರಾಯವನ್ನು ಸಂಘಟಿಸಿ ಸಂಗ್ರಹಿಸಿ ಸಮಾಜವನ್ನು ಸಂಘಟಿಸಿ ಸಮಾಜವನ್ನ ಸರಿದಾರಿ ತಗೊಂಡು ಹೋಗ್ಬೇಕು. ಯಾಕೆ ಅಂತಂದ್ರೆ ಈಗ ನೋಡಿದಿರಿ ನೀವು, ಈ ರಿಸರ್ವೇಶನ್ ಗಲಾಟೆಗಳು ಎಷ್ಟು ಮಟ್ಟಿಗೆ ಆಗಿದೆ ಅಂತಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅನ್ನುವಂಥ ಸಂಶಯ ಬಂದಿದೆ. ಆದರೆ ನಾವು ನಮ್ಮ ಮಕ್ಕಳನ್ನ ಈ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋದಾದ್ರೆ ನೀವು ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಂದನೇದು. ಎರಡನೇ ವಿಚಾರ ಏನು ಅಂತ ಅಂದರೆ, ಅದು ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಟ್ಟು ಈ ಸಮಾಜದ ಮುಖಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಭಾಗವಹಿಸಿ ತಾವು ಜೀವನವನ್ನು ರೂಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಹೆಚ್ಚಾಗಿದೆ, ಅದರಿಂದ ಆ, ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಭೀಮ್.